ಇಷ್ಟು simple ಮೆಥಡ್ನಿಂದ ನಂಗೆ ಕೆಮ್ಮು ಕಡಿಮೆ ಆಯ್ತು ಅಂದ್ರೆ ನಂಬ್ತೀರಾ? ಜಸ್ಟ್ ತ್ರೀ ಡೇಸ್ನಲ್ಲಿ ಫಸ್ಟ್ ಡೇನ ನನಗೆ ರಿಸಲ್ಟ್ ಗೊತ್ತಾಯ್ತು. ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ನಂದೊಂದು ಅಚ್ಚರಿ ಅನುಭವನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದು ಏನಂದ್ರೆ, ಈ ವಿಡಿಯೋ ಲಾಸ್ಟಲ್ಲಿ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಂತ. ನನ್ಗೆ ಮೂರು ತಿಂಗಳಿಂದ ಭಾಳ ಅಂದ್ರೆ ಭಾಳ ಕೆಮ್ಮು ಕಾಡ್ತಿತ್ತು ರೀ. ನೈಟ್ ಅಂತೂ ಮಲ್ಗಕ್ಕೆ ಬಿಡ್ತಿದ್ದಿಲ್ಲ, ಕೆಮ್ಮಿ ಕೆಮ್ಮಿ ಹೊಟ್ಟೆ ನೋವು ಬಂದುಬಿಡ್ತಿತ್ತು, ಆಯಾಸ ಆದಂಗೆ ಆಗ್ತಿತ್ತು, ಅಷ್ಟೊಂದು ಕೆಮ್ಮಾಗಿತ್ತು ನನಗೆ. ಟ್ಯಾಬ್ಲೆಟ್ಸ್, ಔಷಧಿ ಎಲ್ಲ ತೊಗೊಂಡು ನೋಡಿದೆ, ಎದಕ್ಕೂ ನನಗೆ ಕೆಮ್ಮು ಕಡಿಮೆ ಆಗಲಿಲ್ಲ. ಆವಾಗ ನನಗೆ ನನ್ನ ಮಗನ ಮ್ಯಾಮ್ ಒಬ್ಬರು ಸಜೆಸ್ಟ್ ಮಾಡಿದರು. ಅದು ಏನಂದ್ರೆ colour therapy. First of all ನಾನು ಮೇಡಮ್ ಅವ್ರಿಗೆ ಈ ವಿಡಿಯೋ ಮುಖಾಂತರ thanks ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ಅವ್ರ ಕಡೆಯಿಂದ ನನ್ನ ಪ್ರಾಬ್ಲಮ್ಸ್ಗೆ ಭಾಳ ಸೊಲ್ಯೂಷನ್ಸ್ ಸಿಕ್ಕಾವು. Thank you so much ma'am. Colour therapy ನಮ್ಮ ಬಾಡಿ ಎನರ್ಜಿ ಸೆಂಟರ್ ಚಕ್ರ ಬ್ಯಾಲೆನ್ಸ್ ಮಾಡೋ ನ್ಯಾಚುರಲ್ ಹೀಲಿಂಗ್ ಮೆಥಡ್. ಔಷಧಿ ಇಲ್ದಂಗೆ, ಸೈಡ್ ಎಫೆಕ್ಟ್ ಇಲ್ದಂಗೆ, ಪ್ಯೂರ್ ಪಾಸಿಟಿವ್ ಎನರ್ಜಿ. ನನಗಂತೂ ಇದು ಫುಲ್ ಅನುಭವ ಆಗೈತ್ರಿ. ಅದಕ್ಕೆ ಇದನ್ನು ನಿಮಗೆ ರೆಕಮೆಂಡ್ ಮಾಡ್ತಾಯಿದ್ದೀನಿ. ನೀವು ಟ್ರೈ ಮಾಡಿರಿ, ನಿಮ್ಮ ದೇಹದೊಳಗಿನ ಶಕ್ತಿನ ಅನುಭವಿಸ್ರಿ. ಈ ಥರ ನೀವು ನೈಟ್ ಕಲರ್ ಹಾಕೋಬೇಕ್ರಿ. ಸೂರ್ಯನ ಬೆಳಕಿದ್ದಾಗ ಫೋರ್ ಅವರ್ಸ್ ಹಾಕಿದ್ರು ಸಾಕಾಗತ್ತೆ ರೀ. ಇದು ನಮ್ಗೆ ಬೆಳಗ್ಗೆ ಹಾಕೊಳಕ್ಕಾಗಿಲ್ಲ ಅಂದ್ರೆ ನೈಟ್ ಹಾಕೋಬೇಕಾಗುತ್ತೆ. ಈ ಕಲರ್ಸನ್ನು ಇವಾಗ ಸದ್ಯಕ್ಕೆ ನಿಮ್ಮ ಹತ್ರ ಇರೋ ಸ್ಕೆಚ್ ಪೆನ್ನಿಂದನ ಹಾಕ್ಕೊಳ್ರಿ. ನಾನ್ ಟಾಕ್ಸಿಕ್ ಸ್ಕೆಚ್ ಪೆನ್ಸಿಂದ ಹಾಕಿದ್ರೆ ಬಹಳ ಒಳ್ಳೆಯದು. ಒಂದು ಸರಿ ನೀವು ನಿಮ್ಮ ಸ್ಕೆಚ್ ನಿಮ್ಮ ಹತ್ರ ಇರೋ ಸ್ಕೆಚ್ ಪೆನ್ನಿಂದ ಹಾಕ್ಕೊಂಡು ನೋಡಿರಿ, ಚೆನ್ನಾಗಿ ಅನ್ಸಿತ್ತಂದ್ರೆ ನಾನ್ ಟಾಕ್ಸಿಕ್ ಸ್ಕೆಚ್ ಪೆನ್ಸನ್ನು ತೊಗೊಂಡು ಯೂಸ್ ಮಾಡಬಹುದು. ಆಮೇಲೆ ಇನ್ನೂ ನಿಮಗೆ ಬೇರೆ ಬೇರೆ ಪ್ರಾಬ್ಲಮ್ಸ್ಗೆ Colour Therapy ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ ಮ್ಯಾಮ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಅವ್ರು ಬೆಸ್ಟ್ ಹೀಲರ್. ಅವ್ರ ಕಡೆಯಿಂದ ನನ್ನ ಪ್ರಾಬ್ಲಮ್ಸಿಗೆ ಭಾಳ ಸೊಲ್ಯೂಷನ್ ಸಿಕ್ಕಾವು. ಅವ್ರ ಜೊತೆ ಮಾತಾಡಿದ್ರನ ಅರ್ಧ ನಮ್ಮ ಪ್ರಾಬ್ಲಮ್ ಸೊಲ್ಯೂಷನ್ ಸಿಕ್ಕಂಗೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ನಿಮಗೂ ಬೇಕಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಇದು ಯಾವ ಪ್ರಮೋಷ್ನಲ್ ವಿಡಿಯೋನೂ ಅಲ್ಲ ರೀ. ನನಗಾಗಿದ್ದ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ. Thank you.